ಹಾಂ.
ನಾವು ಶರಣಪ್ಪ ಮೇಟಿಯವ್ರು ಅಂತಾರೆ ನೋಡಿರಿ.
ಹ್ಞೂ ನೀವು ಹ್ಞೂ
ನಾವು ರೈತರು ರೀ.
ಹ್ಞೂ ಅಜ್ಜಾರ.
ಆ ರೈತರು ಭಾಳ ಮಾಡ್ಕೊಂತನ ಹೊಂಟೀವಿ ರೀ. ನಮ್ಮ ಅಪ್ಪ ಅಮ್ಮ ಇದ್ದಾಗಲೇ ಇದು ಜಮೀನು ನಮ್ಮ ಅಪ್ಪ ಅಮ್ಮ ನಮ್ಮ ಅಪ್ಪನ ಆಸ್ತಿ ರೀ ಇದು.
ಹ್ಞೂ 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 ಹ್ಞೂ
ಇದ್ರೊಳಗೆ ಅವಾಗಿನ ಹಿಂದೆ ಹಳೆಯ ಕಾಲದಾಗ ನಮ್ಮ ಅಪ್ಪರು ನೂರು ವರ್ಷದಾಗಿ ತೀರ್ಕೊಂಡಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಮೂವತ್ತು ವರ್ಷದಿಂದ ನಮ್ಮ ಅಪ್ಪಾರು ಹೇಳಿದ್ದು ನಾವು ವಿಶೇಷ ಕೇಳೀವಿ.
ಹ್ಞೂ ರೀ ಅಜ್ಜಾರ.
ಇದು ಗುಡಿ ಹೆಂಗಿತ್ತು, ಏನು ಇದು, ಯಾವ ರೀತಿಯಾಗಪ್ಪ ಹನುಮಪ್ಪಂದು ಮೂರ್ತಿ ಐತಲ್ಲ ಅಂತ ವಿಚಾರಿಸಿದ್ರೆ ನಾಲ್ಕು ಮಂದಿ ಕುಂತು ಮಾತಾಡ್ಯಾರ ಯಜಮಾನ್ರು.
ಹ್ಞೂ ಹ್ಞೂ ಅಲ್ಲ ಅಜ್ಜ, ನಿಮ್ಮ ಗುಡಿ ಒಳಗೆ ಅದೇನು ಒಂಥರ ಅದೇನು ಬಾವಿ ಥರ ಏನೋ ಐತಲ್ಲ ಅದು, ಏನು ಅದು ಏನದು?
ಅದನ್ನೆಲ್ಲ ಕೇಳ್ಕೊಂಡಿವಿ ರೀ. ಹ್ಞೂ ಅದು ಭಾಳ ಸರ್, ಅದು ಅದು ಹನುಮಪ್ಪನ ಗುಡಿ ಸರ್ ಅದು.
ಹಾಂ, ಹನುಮಪ್ಪನ ಗುಡಿ ಏನ ಅಜ್ಜ ಅದು?
ಹೌದು ಸರ್,
ನಿಮ್ಮ ನಿಮ್ಮ ಹೊಲದೊಳಗೆ ಹನುಮಪ್ಪನ ಗುಡಿ ಐತಲ್ಲ?
ಐತ್ರಿ. ಅದು ಹಳೆ ಕಾಲ್ದಾಗ ಊರು ಇತ್ತಂತೆ ರೀ ಇಲ್ಲಿ.
ಹ್ಞೂ ಇಲ್ಲಿ ಹ್ಞೂ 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 ಹ್ಞೂ
ಹ್ಞೂ, ಹಳೆ ಕಾಲ್ದಾಗ ಊರು ಇತ್ತಂತೆ ರೀ. ನಮ್ಮ ಅಪ್ಪಾರ ಅಪ್ಪ ನಮ್ಮ ಅಪ್ಪರಿಗಿಂತನೂ ಹಿರಿಯರಾದ ಕಾಲಕ್ಕೆ ಇತ್ತು ರೀ ಅದು. ಯಾವ ಕಾಲದಾಗ ನಮ್ಮ ಅಪ್ಪಾರು ನೂರು ವರ್ಷದವ್ರು ಆದ್ರು.
ಹ್ಞೂ ರೀ. ಹ್ಞೂ
ಆ ನಂತರ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ ಅದು. ಆಗಲೇ ಅವಾಗ ನರಿ ಕೆಬರಿ ಹಂಗಾಗಿ ಗುಡಿ ಕುಸಿಯ ಬಿದ್ದೈತೆ ರೀ ಅದು.
ಹ್ಞೂ ಹ್ಞೂ
ಆವಾಗಿನ ಕಾಲ್ದಾಗ ಇಲ್ಲಿ ಭೂ ಈ ಭೂಮಿಯಲ್ಲಿ ನೀರು ಸಿಗಲಾರ್ದ ಪರಿಸ್ಥಿತಿಗೆ ಆ ಊರು ಆ ಕಡೆ ಕೆತ್ತೈತೆ ರೀ.
ಹ್ಞೂ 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 ಇಲ್ಲ, ಈಗ ಇಲ್ಲಿಂದ ಅಲ್ಲಿಗೆ ಹೋದ ಶಿಫ್ಟ್ ಆತೇನ್ರಿ ಅದು?
ಆ ಕಡೆ ಹೋಗಿ ಅಲ್ಲಿ ಯಡ್ಡೋಣಿ ಗ್ರಾಮ ಅಲ್ಲೇ ಆಗೈತೆ ರೀ ಇವಾಗ. ಇಲ್ಲಿಂದ ಇಲ್ಲಿ ಊರ ಅಲ್ಲಿ ಆಗೈತೆ ರೀ
ಅಲ್ಲ ಅಜ್ಜ, ನಿಮ್ಮೂರಿಗೆ ಯಡ್ಡೋಣಿ ಅಂತ ಹೆಸರು ಐತೆ.
ಯಡ್ಡೋಣಿ ಅಂತ ರೀ.
ಯಡ್ಡೋಣಿ ಅಂತ ಹೆಸರು ಎದಕ್ಕೆ ಬಂತೆ ಅಜ್ಜ?
ಯಡ್ಡೋಣಿ ಅಂತ ಹೆಸರು ಯಾಕೆ ಬಂತ, ಹಳೆ ಕಾಲದಾಗ ಈ ಊರಾಗ ಇಲ್ಲಿನ ಹತ್ತು ಇಪ್ಪತ್ತು ಮನೆ ಇದ್ವನ್ರಿ ಅವಾಗಿನ ಕಾಲದಾಗ.
ಹ್ಞೂ
ಇವಾಗ ಆಗ ವರ್ಷಕ್ಕೆ ವರ್ಷ ಜಾಸ್ತಿ ಆಗಿಬಿಟ್ಟಾರೆ ಇವು.
ಹ್ಞೂ ಹ್ಞೂ
ಅಲ್ಲಿ ಒಂದು ಈ ಊರಾಗಿ ಹುಟ್ಟಿದ ಜಾಗದಲ್ಲಿ ಒಂದು ಬಂಡೆ ಇತ್ತು ರೀ.
ಹ್ಞೂ ಸುಮ್ಮನೆ
ಆ ಬಂಡೆಯಲ್ಲಿ ದೊಡ್ಡ ಸರೋವರ ದೋಣಿ ಇತ್ತು ರೀ ಅದು.
ಹ್ಞೂ ರೀ.
ಸುತ್ತೆಲ್ಲ ದಬ್ಬಗಳು ಬೆಳೀತಂತೆ ರೀ.
ಹ್ಞೂ ಡೋಣಿ ಡೋಣಿ ಥರ ಕಲ್ಲು ಕಲ್ಲು ಬಂಡಿ ಹಾಸು.
ದೋ ದೋ ಕಲ್ ಕಲ್ಲಾಗ ದೋಣಿ ರೀ ಅದು.
ಹ್ಞೂ
ಆ ಒಂದು ಆಕಳ ನೀರು ಕುಡಿತಿದ್ದಿಲ್ಲ ಮನ್ಯಾಗ.
ಹ್ಞೂ ರೀ.
ಇದು ನೀರು ಕುಡಿವಲ್ದಲ್ಲ, ಇಲ್ಲೆಲ್ಲಿ ಸಮೀಪದಲ್ಲಿ ನೀರಿಲ್ಲ, ಇದು ಬ್ಯಾಸ್ಗೆ ಟೈಮ್ನಾಗ ನೀರ ಕುಡಿವಲ್ದಲ್ಲ ಆಕಳ ಎಲ್ಲಿ ಕುಡಿತಿದ್ದಿತ್ತು ಅಂತ ವಿಚಾರ ಮಾಡ್ರಿ.
ಹ್ಞೂ
ಆದರೆ ನೋಡ್ಬೇಕು ತಡೀರಿ, ನಾಳೆ ನೋಡೋಣ ಆಕಳನ್ನ ಪರೀಕ್ಷೆ ಮಾಡೋಣ ಅಂತೇಳಿ ಇಬ್ಬರು ನನ್ನ ನಂತರ ಆಕಳದಿಂದ ಹೋಗ್ಯಾರ.
ಹ್ಞೂ ಹ್ಞೂ
ಆಕಳ ಹೆಂಗೆ ಹೆಂಗೆ ಹೋಗುತ್ತೆ ಹಂಗೆ ಹಂಗೆ ಹಿಂದೆ ಹೋಗ್ಯಾರ.
ಹ್ಞೂ
ಅದೆಲ್ಲ ದಬ್ಬಗಳೇ ಬೆಳೆದಿತ್ತಂತ್ರ ಅವ್ರ ಕಾಲದ ದಬ್ಬಗಳಂತೆ ಮುಳ್ಳು.
ಹ್ಞೂ ರೀ ಅಜ್ಜ.
ಆ ದಬ್ಬಗಳಿ ಒಳಗೆ ಆಗ ಒಂದು ಜಾಡಾಗಿತ್ತಂತ್ರ ಅದು. ಹಂಗೆ ದಿವಸ ಅಡ್ಡಾಡಿ ಅಡ್ಡಾಡಿ ಹೋಗಿ ಆ ದೋಣ್ಯಾಗ ಮಕ ಇಟ್ಟು ನೀರು ಕುಡಿತಂತ್ರ ಆಕಳ ಅದು.
ಹ್ಞೂ ಆ ಡೋಣಿ ಒಳಗೆ ನೀರು ಕುಡಿತಿರೋದು.
ನೀರು ಕುಡಿತಂತ್ರಿ.
ಹ್ಞೂ ರೀ. ದೊಡ್ಡ ಡೋಣಿ ಅಜ್ಜ ಅದು?
ಆವಾಗ ದೊಡ್ಡ ದೋಣಿ ರೀ, ಸರೋವರ ಐತ್ರಿ ಅದು.
ಹ್ಞೂ ಯಾ ಐತೇನೆ ಅಜ್ಜ ಈಗಲೂ?
ಅವಾಗ ಈಗ ಮುಚ್ಚಿಬಿಟ್ಟಾರ, ಈಗ ಮನೆ ಕಟ್ಟ್ಯಾರಲ್ರಿ ಅಮ್ರಪ್ಪಂದು
ಹ್ಞೂ, ಅದ ಜಾಗದಾಗ ಇತ್ತಾನೆ ಅಜ್ಜ ಅದು?
ಅದ ಜಾಗ ರೀ.
ಹ್ಞೂ ಹ್ಞೂ ಏನಾಯ್ತು ಅಜ್ಜ ಮುಂದೆ ಅದು?
ಹ್ಞೂ. ಆಮೇಲೆ ಅದು ಏನಾತಪ್ಪ ಅಂದ್ರೆ ಆ ನೀರು ಕಂಡು ಹಿಡ್ದು ಅವರಿಬ್ಬರು ಏನು ಮಾಡ್ಯಾರ, ಕಟ್ಟಿಗೆ ಚುಚ್ಚಾರ, ದಂಬು ಚುಚ್ಚಾರ, ತಳ ಎಷ್ಟು ಒಳಗೆ ಇರೋದು ಅಂತ ನೋಡಕ್ಕೆ.
ಹ್ಞೂ ಐತ್ ನೋಡೋಣ ಅಂತ. ಹ್ಞೂ ಹ್ಞೂ
ಅದು ಏನೂ ತಟ್ಟಿಲ್ಲ ರೀ. ಆವಾಗಿನ ಕಾಲದಾಗ ಒಂದು ನೂರ ಮೂವತ್ತೆರಡು ಫೂಟ್ ವರ್ಷ ನುಲಿ ಅಂತ ಇರೋರು ಹಗ್ಗ, ವರ್ಷ ಎಣ್ಯಾಕ ಹಗ್ಗ ಹೊಸ್ಯಾರ.
ಹ್ಞೂ ಹ್ಞೂ ರೀ. ಹ್ಞೂ
ಆ ಹಗ್ಗಕ್ಕೆ ಇಂಥದ್ದೊಂದು ಕಲ್ಲು ಕಟ್ಟಿ ಬಿಟ್ರಂತೆ.
ಹ್ಞೂ ರೀ ಅಜ್ಜ.
ಅದು ತಳನ ತಟ್ಟಿಲ್ಲಂತ್ರಿ ಅದು.
ತಳನ ತಟ್ಟಲಿಲ್ಲ.
ತಳ ತಟ್ಟಿಲ್ಲ ರೀ, ಅಂಥ ಸರೋವರ ರೀ ಅದು.
ಹ್ಞೂ ರೀ.
ಅವಾಗ ಅದು ಸಣ್ಣದಾಲ್ ಬಿಡೋದು, ಅದ್ಭುತವಾದ ಸರೋವರ ಐತಿದು ಅಂತೇಳಿ ವಿಚಾರ ಮಾಡಿ ಮತ್ತೆ ಈ ಊರು ಅವರು ಬಂದು ಇಲ್ಲೆಲ್ಲ ಅವರಿಗೆ ಊರಿನವ್ರಿಗೆ ತಿಳಿಸಿಬಿಟ್ರಿ.
ಹ್ಞೂ
ಅವರು ನಾಲ್ಕಾರು ಜನ ಹೋಗಿ ನೋಡಿ, ಶಿವ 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 ಪರಮಾತ್ಮ, ದೊಡ್ಡ ಜಲಗಂಗೆ ಅದಾಳ ಇಲ್ಲಿ, ಇದು ನೀರಿಂದ ಸೌಕರ್ಯ ಬೀಸೈತಿದೆ, ಅಲ್ಲಿ ಯಾಕೆ ನಾವು ನೀರಿಲ್ದಲ್ಲಿ ಸೇರ್ಬೇಕು, ಇತ್ತಾಗ ಬಂದ್ಬಿಡಕಂತ.
ಹ್ಮ್ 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 ಹ್ಮ್
ಆವಾಗ ಏನೋ ಕಾಲಕ್ಕೆ ಭೂಮಿ ಅವಾಗ ಜಾಸ್ತಿ ಜಾಸ್ತಿ ಆಗಿಬಿಟ್ರಿ. ಅದು ನಂದು ನಿಂದು ಅಂದಿಲ್ರಿ ಅದು.
ಹ್ಞೂ ರೀ ಅಜ್ಜಾರ.
ಅಲ್ಲಿ ಹೋಗಿ ಎಲ್ಲ ಊರೆಲ್ಲ ಇವತ್ತು ಇಟಾತ್ ನಾಳೆ ಇಟಾತ್ ಅನ್ಕಂತ ಅಲ್ಲೇ ಊರು.
ಆ- ಆ ಡೋಣಿ ಮಗ್ಲನ ಮನಿ ಕಟ್ಟಕ್ ಶುರು ಮಾಡಿದ್ರು.
ಹಾಂ ದೋಣಿ, ಹಾಂ ದೋಣಿ ಬಲಗಡೆ ಸೈಡ್ ಮಾಡಿ ಊರು ಮನೆ ಕಟ್ಟಿರ ಅಲ್ಲೇ.
ಹ್ಞೂ ರೀ.
ಆಗಿನ ಕಾಲದಾಗ ಊರು ಆಗಿಬಿಟ್ಟತ್ರಿ ಅದು.
ಹಾಂ.
ಆ ದೋಣಿ ನೀರು ಬೆಳೆಸಿ ಅಂತಲೇ ಅಂದ್ರೆ ಆ ಊರಿಗೆ ಹೆಸರು ಏನಂತ ಹೇಳ್ಬೇಕಂದ್ರೆ ಅದು ದೋಣಿ. ಆಗಿನ ಕಾಲದಾಗ ಇವರು ರೈತರು ಏನಾನ ಎಡವಟ್ಟು ಎಡವಟ್ಟು ಅಂತಾರೆ, ಎಡವಟ್ಟು ದೋಣಿ ಅಂತಾರೆ ಅದು.
ಹ್ಮ್ ಹ್ಮ್.
ಬಾ ಭಾಳ ಎಡವಟ್ಟು ದೋಣಿ ಅದ.
ಎಡವಟ್ಟು ಡೋಣಿ ಅದ.
ಎಡವಟ್ಟು ದೋಣಿ ಅನ್ನೋದು ಬಿಟ್ಟು ಯಡ್ಡೋಣಿ ಅಂತ ಬೋರ್ಡ್ ಹಾಕ್ಯಾರ ಊರಿಗೆ.
ಅವು ಮೊದಲು ಊರಿನ ಹೆಸರು ಇದ್ದದ್ದು ಎಡವಟ್ಟು ಡೋಣಿ ಅದ.
ಎಡವಟ್ಟು ದೋಣಿ ರೀ ಅದು.
ಒಂದ್ ಅಂದ್ರೆ ಒಂದ್ ನಮೂನಿ ಅದು ಎಡವಟ್ಟಾಗಿತ್ತದ.
ಹಾಂ, ಎಡವಟ್ಟಾಗಿತ್ತು ಅದು.
ಹಂಗಾಗಿ ಅದಕ್ಕ ಎಡವಟ್ಟು ಡೋಣಿ.
ಹಾಂ ಹಾಂ, ಹಳೆ ಕಾಲದಾಗಿನ ಮಂದಿ ಎಡವಟ್ಟು ಎಡವಟ್ಟು ಅಂತ ಮಾತಾಡಾರ.
ಹ್ಞೂ ರೀ.
ಎಡವಟ್ಟು ದೋಣಿ ಅನ್ನೋದು ಬೀಸಲ್ಲ ಅಂತೇಳಿ ಅದ್ರಾಗ ಸ್ವಲ್ಪ ವಾಚ್ ಮಾಡಿದಾರೆ ಯಡ್ಡೋಣಿ.
ಹಂಗ ರೂಢಿಯಿಂದ ಹಂಗ ಅನ್ಕಂತ ಅನ್ಕಂತ.
ಹಾಂ, ಯಡ್ಡೋಣಿ ಅಂತ ಅವು ಆ ಊರಿನ ಹೆಸರು ಯಡ್ಡೋಣಿ ಅಂತಲೇ ಮಾಡಿಬಿಟ್ರು.
ಹೌದನ್ರಿ ಅಜ್ಜ?
ಹ್ಞೂ ರೀ.
ಹಿಂಗಾತನದ.
ಹಾಂ, ಹಿಂಗಾಗಿ ಅದಾಯ್ತು.
ಅವತ್ತಿಂದ ಅದು ಏನಾತ್ರಿ ಅದ?
ಅವಾಗ ಯಡ್ಡೋಣಿ ಯಡ್ಡೋಣಿ ಆ ಊರು.
ಎಡ್ ಯಡ್ಡೋಣಿ ಯಡ್ಡೋಣಿ ಅಂತ ಹೇಳಿ ಆ ಊರ ಹೆಸರು ಉಳ್ಕಂತ.
ಆ ಊರ್ಗ ಹಾಂ
ಇದು ಹಾಗಾದ್ರ ಈ ಹಳೆ ಇಲ್ಲಿ ಇತ್ತಂದ್ರಲ್ಲ ಈ ಊರು, ಈ ಊರಿಗೆ ಹೆಸರು ಏನಿತ್ತಪ್ಪ ಅಜ್ಜ?
ಹಾಂ ಈ ಊರ ಹೆಸರು ಏನಂತಾರ ಅದು ನಮ್ಗೆ ಮಾತಿಲ್ರಿ, ನಮ್ಮ ಅಪ್ಪಾರಿಗೆ ಮಾತಿಲ್ರಿ ಅದು.
ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹಾಂ
ಯಾವಾಗ ಅದು ಇಲ್ಲಿಂದ ಸ್ಥಳಾಂತರ ಆತ ಆ ಭಾಗಕ್ಕೆ ಹೋತು, ಆ ಡೋಣಿ ಅಂತ ಸ್ಥಳಕ್ಕ.
ಹ್ಞೂ ಹಾಂ ಹಾಂ ಆ ದೋಣಿ ಹೆಸರ ಊರಿಗೆ ಹ್ಞೂ ಆಗೈತೆ, ಯಡ್ಡೋಣಿ ಅಂತ ಹಾಕ್ಯಾರ.
ಹ್ಮ್ ಯಡ್ಡೋಣಿ ಅಂತ ಆತ.
ಹಾಂ, ಇದೇ ನಮ್ಮ ಇದು ನಮ್ಮ ಹೊಲದಲ್ಲೇ ಊರಾಗೈತೆ ರೀ ಅವಾಗ.
ಊರು ಊರಿತ್ತ.
ಊರೈತೆ ರೀ. ಹಾಗೆ ತೆಗೆದಾರೆ ಜೋಳ ಹಾಕಕ್ಕೆ ಅವಾಗಿನ ಕಾಲದಾಗ ಜೋಳ ಆಗ್ಯದಾಗ ಹಾಕ್ತಿದ್ರಲ್ಲ, ಆ ರೀತಿ ಎಂಟತ್ತು ಆಗ್ಯಾವ.
ಹ್ಮ್.
ನಾವು ಗಳೆ ಹೊಡ್ಯಾಕತ್ತಿಂದೆ.
ಹ್ಮ್.